ಓಂ ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವಿಶ್ವಾವಸುನಾಮ ಸಂವತ್ಸರದ 2025ರಲ್ಲಿ ವೃಷಭ ರಾಶಿಯವರಿಗೆ ಯಾವ ರೀತಿಯ ಶುಭ ಫಲಗಳಿದೆ, ಹಾಗೆಯೇ ಅವರು ತೆಗೆದುಕೊಳ್ಳಬೇಕಾದಂತಹ ಪರಿಹಾರಗಳೇನು ಎನ್ನುವುದನ್ನು ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಳ್ಳೋಣ. ವೃಷಭ ರಾಶಿಗೆ ಬರುವಂತಹ ನಕ್ಷತ್ರಗಳು ಯಾವುದು ಅಂದರೆ, ಕೃತಿಕಾ ನಕ್ಷತ್ರದ 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರು, ರೋಹಿಣಿ ನಕ್ಷತ್ರದ 1, 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರು, ಮೃಗಶಿರಾ ನಕ್ಷತ್ರದ 1 ಮತ್ತು 2ನೇ ಪಾದದಲ್ಲಿ ಜನಿಸಿದವರು ಈ ವೃಷಭ ರಾಶಿಯಲ್ಲಿ ಸೇರುತ್ತಾರೆ. ಅಥವಾ ನಮಗೆ ನಕ್ಷತ್ರ ಗೊತ್ತಿಲ್ಲ ಎನ್ನುವವರು ನಿಮ್ಮ ಹೆಸರಿನ ಮೊದಲನೇ ಅಕ್ಷರವು ಇ, ಉ, ಎ, ಓ, ವ, ವಿ ಮತ್ತು ಹು ಈ ಅಕ್ಷರಗಳ ಮೊದಲನೇ ಹೆಸರಿನಿಂದ ನಿಮಗೆ ಪ್ರಾರಂಭವಾದರೆ ನೀವು ಈ ವೃಷಭ ರಾಶಿಗೆ ಸೇರ್ತೀರಾ. ಹಾಗೆಯೇ ಈ ವೃಷಭ ರಾಶಿಯವರ ಗುಣಲಕ್ಷಣಗಳನ್ನು ನಾವು ನೋಡೋದಾದರೆ, ಅದರಲ್ಲೂ ಮಹಿಳೆಯರು ಈ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ತುಂಬ ಧೈರ್ಯವನ್ನು ಹೊಂದಿರ್ತಾರೆ. ಹಾಗೆಯೇ ಆತ್ಮದಲ್ಲಿ ಆತ್ಮಶಕ್ತಿ, ಆತ್ಮವಿಶ್ವಾಸವನ್ನು ಹೊಂದಿರ್ತಾರೆ ಅಂತ ನಾವು ಹೇಳಬಹುದು. ಹಾಗೆಯೇ ಇವರು ದೈಹಿಕವಾಗಿಯೂ ಕೂಡ ಸದೃಢವಾಗಿ ಇರ್ತಾರೆ, ಅಂದರೆ ಒಳ್ಳೆಯ ಮೈಕಟ್ಟನ್ನು ಇವರು ಹೊಂದಿರುತ್ತಾರೆ. ಹಾಗೆಯೇ ಇವರಿಗೆ ಅತಿ ಹೆಚ್ಚಿನ ಸಹನೆ ಅನ್ನೋದು, ಒಂದು ತಾಳ್ಮೆ ಅಂತಕ್ಕಂಥದ್ದು ವೃಷಭ ರಾಶಿಯವರಿಗೆ ತುಂಬ ಇರುತ್ತೆ. ಹಾಗೆಯೇ ಯಾವುದಾದರೂ ಒಂದು ಕೆಲಸವನ್ನು ಮಾಡುವಾಗ ಅವರು ತದೇಕ ಚಿತ್ತವಾಗಿ ಒಂದು ಏಕಾಗ್ರತೆಯಿಂದ ತಮ್ಮ ಕೆಲಸವನ್ನು ಮಾಡುತ್ತಾರೆ. ಹಾಗೆಯೇ ಇವರು ಇಡುವಂತಹ ಪ್ರೀತಿ ವಿಶ್ವಾಸವನ್ನು ಬೇರೆ ಯಾರೂ ಕೂಡ ನಿಮ್ಮ ಮೇಲೆ ಇಡೋದಿಲ್ಲ. ಅಷ್ಟು ಪ್ರೀತಿ ವಿಶ್ವಾಸಕ್ಕೆ ಇವರು ತುಂಬ ಬೆಲೆಯನ್ನು ಕೊಡುತ್ತಾರೆ. ಹಾಗೆಯೇ ಇವರು ತಮ್ಮ ಸಂಗಾತಿಯೊಂದಿಗೆ ಒಂದು ಒಳ್ಳೆಯ ಬಾಂಧವ್ಯವನ್ನು, ಒಂದು ಪ್ರೀತಿ ವಿಶ್ವಾಸವನ್ನು ಹೊಂದಿರುತ್ತಾರೆ. ಸಣ್ಣ ಪುಟ್ಟ ವಿಚಾರಗಳನ್ನು ಇವರು ತುಂಬ ಗಂಭೀರವಾಗಿ ತಗೊಂಡು ಆಲೋಚನೆ ಮಾಡ್ತಾ ಇರ್ತಾರೆ. ಯಾಕೆ ಈ ಥರ ಆಯಿತು, ಏನು ಅಂತ ತುಂಬ ಯೋಚನೆಗಳನ್ನು ಮಾಡ್ತಾರೆ. ಆನಂತರ ಇವರು ಸ್ವಲ್ಪ ಭಾವನಾಜೀವಿಗಳು ಅಂತ ನಾವು ಹೇಳ್ಬಹುದು. ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ತುಂಬಾ ಯೋಚನೆ ಮಾಡ್ತಾರೆ. ಹಾಗೆಯೇ ಬೇರೆಯವರಿಗೆ ತುಂಬ ಕಷ್ಟ, ಈ ಕೆಲಸ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತಕ್ಕಂಥ ವಿಚಾರಗಳು ಈ ವೃಷಭ ರಾಶಿಯವರಿಗೆ ಆದಷ್ಟು ಬೇಗ ಆ ಕೆಲಸವನ್ನು ತುಂಬ ಸುಲಭವಾಗಿ ಮಾಡಿಕೊಡುವಂತಹ ಒಂದು ಕಷ್ಟಪಡುವಂತಹ ಒಂದು ಜೀವನವನ್ನು ವೃಷಭ ರಾಶಿಯವರು ಮಾಡ್ತಾ ಇರ್ತಾರೆ. ಹಾಗೆಯೇ ಕಣ್ಣು ಮುಂದೆ ನಡೆಯುವಂತಹ ವಿಚಾರಗಳನ್ನು ಇವರು ಆದಷ್ಟು ನಂಬುತ್ತಾರೆ. ಹಾಗೆಯೇ ಸಮಾಜದಲ್ಲಿ ಮತ್ತು ಒಂದು ಗೌರವ ಅಂತಕ್ಕಂಥದ್ದು ಇವರಿಗೆ ಯಾವಾಗಲೂ ಕೂಡ ಇರುತ್ತೆ. ಇವರು ಯಾವತ್ತೂ ಕೂಡ ತಪ್ಪನ್ನು ಮಾಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಇವರು ಬೇರೆಯವರ ಮಾಡಿರುವಂತಹ ತಪ್ಪುಗಳನ್ನು ಯಾವತ್ತೂ ಕೂಡ ಇವರು ಒಪ್ಪುವುದಿಲ್ಲ. ತಾನೂ ತಪ್ಪು ಮಾಡುವುದಿಲ್ಲ, ಬೇರೆಯವರಿಗೂ ಕೂಡ ಇವರು ತಪ್ಪು ಮಾಡೋದಕ್ಕೆ ಬಿಡೋದೇ ಇಲ್ಲ. ಆ ರೀತಿಯ ಮನಸ್ಥಿತಿಯನ್ನು ಹೊಂದಿರುತ್ತಾರೆ. ಹಾಗೆಯೇ ಬೇರೆ ಯಾರಾದರೂ ತಪ್ಪನ್ನು ಮಾಡಿದ್ದರೆ ಆ ತಪ್ಪನ್ನು ಇವರು ತಿದ್ದಿ ಬುದ್ಧಿ ಹೇಳುವಂತಹ ಒಂದು ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿರುತ್ತಾರೆ ಈ ವೃಷಭ ರಾಶಿಯವರು. ವೃಷಭ ರಾಶಿಯವರ ಪುರುಷರನ್ನು ನಾವು ನೋಡೋದಾದರೆ ಇವರು ಅತಿ ಹೆಚ್ಚಿನದಾಗಿ ಹಣಕಾಸಿಗೆ ತುಂಬ ಬೆಲೆಯನ್ನು ಕೊಡ್ತಾರೆ, ತುಂಬ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ದುಡ್ಡು ಅಂದರೆ ಅವರಿಗೆ ಒಂದು ಒಳ್ಳೆಯ ಭಾವನೆಯನ್ನು ಇಟ್ಕೊಂಡಿರ್ತಾರೆ. ದುಡ್ಡಿನ ಮೇಲೆ ಯಾವುದೇ ರೀತಿಯಂಥ ನೆಗ್ಲಿಜೆನ್ಸಿ ಅನ್ನೋವಂಥದ್ದು ಇರೋದಿಲ್ಲ. ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು, ಯಾವುದಕ್ಕೆ ಅನವಶ್ಯಕ ಖರ್ಚು ಮಾಡಬಾರ್ದು ಅಂತಕ್ಕಂಥ ಒಂದು ಒಳ್ಳೆಯ ಜ್ಞಾನವನ್ನು ಇಟ್ಕೊಂಡಿರ್ತಾರೆ. ಹಾಗೆಯೇ ಇವರ ಮನಸ್ಸನ್ನು ಬದಲಾಯಿಸೋದು ಅಷ್ಟು ಸುಲಭ ಅಲ್ಲ. ಒಂದ್ಸರಿ ಇವರು ಸ್ಟಿಕ್ ಆಗಿದ್ದಾರೆ ಒಂದು ವಿಷಯಕ್ಕೆ ಅಂದರೆ ಅವರು ಅದೇ ವಿಷಯದ ಮೇಲೆ ಇರ್ತಾರೆ ಹೊರತು ಯಾವುದೇ ರೀತಿಯಾದಂತಹ ಬದಲಾವಣೆಗಳನ್ನು ಮಾಡೋಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ. ಅದರ ಇವರು ಹಠವಾದಿಗಳು ಅಂತಲೇ ಹೇಳ್ಬೋದು. ಅಂದರೆ ಇದು ಕೆಟ್ಟ ಹಠ ಅಲ್ಲ, ಇವರು ಒಂದು ಒಳ್ಳೆಯ ಹಠವನ್ನು ಮಾಡ್ತಾರೆ. ಮತ್ತು ಇವರು ಯಾವುದಾದ್ರೂ ಒಂದು ನಿರ್ಧಾರವನ್ನು ತಗೊಂಡ್ರೆ ಅದಕ್ಕೆ ಎಲ್ಲರೂ ಕೂಡ ಒಪ್ಪಲೇಬೇಕು, ಆ ಥರ ಒಂದು ಮನಸ್ಥಿತಿಯನ್ನು ಹೊಂದಿರ್ತಾರೆ ಈ ವೃಷಭ ರಾಶಿಯವರು. ತಾವು ಮಾಡಿದ್ದೇ ಸರಿ, ಅದನ್ನು ಬೇರೆಯವರು ಕೂಡ ಒಪ್ಪಲೇಬೇಕು ಅಂತಕ್ಕಂಥದ್ದು ಇವರ ವಾದ ಆಗಿರುತ್ತೆ. ಹಾಗೆಯೇ ಇವರು ತುಂಬ ಪ್ರಾಮಾಣಿಕವಾಗಿರ್ತಾರೆ. ಯಾವುದೇ ರೀತಿಯಾದಂಥ ಮೋಸ ಮಾಡಬೇಕು, ಒಬ್ಬರಿಗೆ ಅನ್ಯಾಯವನ್ನು ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಯಾವತ್ತೂ ಕೂಡ ಇವರಿಗೆ ಇರೋದೇ ಇಲ್ಲ. ಹಾಗೆ ಇವರೇನಾದರೂ ಒಂದು ಕೆಲಸವನ್ನು ಮಾಡಬೇಕು ಅಂತ ಒಪ್ಕೊಂಡ್ರೆ ಆ ಕೆಲಸವನ್ನು ತುಂಬ ನಿಷ್ಠೆಯಿಂದ, ತುಂಬ ಶ್ರದ್ಧೆಯಿಂದ ಇವರು ಕೆಲಸವನ್ನು ಮಾಡಿ ಮುಗಿಸ್ತಾರೆ. ಹಾಗೆಯೇ ಈ ಕೆಲಸವನ್ನು ಇವತ್ತು ಮಾಡೋಣ, ನಾಳೆ ಮಾಡೋಣ ಅಂತ ಪೋಸ್ಟ್ಪೋನ್ ಅಂತೂ ಮಾಡೋದೇ ಇಲ್ಲ. ಇವರು ಯಾವಾಗಲೂ ಕೂಡ ಕೊಟ್ಟಿರುವಂತಹ ಸಮಯಕ್ಕೆ ಸರಿಯಾಗಿ ತಮ್ಮ ಕೆಲಸವನ್ನು, ತಮ್ಮ ಜವಾಬ್ದಾರಿಯನ್ನು ಮುಗಿಸುತ್ತಾರೆ. ಇವರಿಗೆ ಕೆಲಸ ದೊಡ್ಡದು ಚಿಕ್ಕದು ಅನ್ನುವಂಥ ಭೇದ ಭಾವ ಇರೋದಿಲ್ಲ. ಕೊಟ್ಟಿರುವಂಥ ಕೆಲಸ ಎಷ್ಟಿರುತ್ತೋ ಅಷ್ಟು ಮಾತ್ರ ಇವರು ಮಾಡಿ ಮುಗಿಸಿಬಿಡ್ತಾರೆ. ಆ ರೀತಿ ಹಾಗೆಯೇ ಇವರಿಗೆ ಹೆಂಡತಿಯನ್ನು ಕಂಡರೆ ತುಂಬ ಪ್ರೀತಿ ಇರುತ್ತೆ. ಹಾಗೆಯೇ ತನ್ನ ಹೆಂಡತಿ ಮಕ್ಕಳಿಗೋಸ್ಕರ ಅವರು ಏನು ಬೇಕಾದರೂ ಮಾಡಲು ಸಿದ್ಧವಿರ್ತಾರೆ ಈ ವೃಷಭ ರಾಶಿಯವರು. ಮತ್ತು ಇವರ ಅಧೀನದಲ್ಲಿ ಯಾರು ಕೂಡ ನಿಮಗೆ ಸ್ವತಂತ್ರವಾಗಿ ಬದುಕಬೇಕು ಇವರು. ಆದರೆ ಒಬ್ಬರು ಅಧೀನದಲ್ಲಿ ಬದುಕಬೇಕು, ಒಬ್ಬರು ಕೊಟ್ಟಿರುವಂಥ ದುಡ್ಡು ತಿಂದು ಬದುಕಬೇಕು ಅನ್ನೋ ಒಂದು ಯಾವುದೇ ಥರ ದುರಾಸೆ ಇವತ್ತು ಇವರು ಇರೋದೇ ಇಲ್ಲ. ಯಾವಾಗಲೂ ಕೂಡ ಇವರು ಸ್ವತಂತ್ರವಾಗಿ ಬದುಕೋದಕ್ಕೆ ಇಷ್ಟಪಡ್ತಾರೆ. ಯಾರ ಅಧೀನದಲ್ಲೂ ಕೂಡ ಇವರು ಬದುಕೋದಕ್ಕೆ ಇಷ್ಟಪಡೋದಿಲ್ಲ. ಹಾಗೆಯೇ ಬೇರೆ ಯಾರಾದರೂ ಕೂಡ ಇವರನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಯೋಚನೆ ಮಾಡಿದ್ರು ಕೂಡ ಅಂತಹ ವಿಷಯಕ್ಕೆ ಇವರು ಹೋಗೋದೇ ಇಲ್ಲ.
ಮತ್ತು ಸದಾಕಾಲ ಇವರು ತನ್ನ ಹೆಂಡತಿಗೆ ಯಾವ ರೀತಿ ಬೇಕೋ ಆ ರೀತಿ ನಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ತನ್ನ ಹೆಂಡತಿಯನ್ನು ಮೆಚ್ಚಿಸುವಂತಹ ಕೆಲಸದಲ್ಲೇ ಇವರು ಅತಿ ಹೆಚ್ಚು ಕಾಲವನ್ನು ಕಳೀತಾರೆ. ಇನ್ನು ಈ 2025ರಲ್ಲಿ ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಯಾವ ರೀತಿಯ ಫಲಗಳಿದೆ ಅಂತ ನಾವು ನೋಡೋದಾದರೆ, ಈ 2025ರ ಅದೃಷ್ಟದ ರಾಶಿಗಳಲ್ಲಿ ಮೊದಲನೇ ರಾಶಿ ಯಾವುದಪ್ಪ ಅಂದರೆ ವೃಷಭ ರಾಶಿಯಾಗಿರುತ್ತದೆ. ಈ ವೃಷಭ ರಾಶಿಗೆ ಈ ವರ್ಷದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಆ ರೀತಿ ಇವರು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಇವರಿಗೆ ಯಶಸ್ಸು ಅಂತಕ್ಕಂಥ ಸಿಗುತ್ತೆ. ವಿವಾಹದ ಶುಭ ಏನಾದರೂ ಶುಭ ಮಾಡಬೇಕು ಅಂದ್ರೆ ಅಂದ್ಕೊಂಡ್ರೆ ಇವರಿಗೆ ಈ ವರ್ಷದಲ್ಲಿ ಮದುವೆ ವಿವಾಹಗಳ ಯಾವುದಾದ್ರೂ ನೋಡ್ತಾ ಇದ್ದರೆ ಈ ವರ್ಷದಲ್ಲಿ ಕಂಕಣ ಭಾಗ್ಯ ಕೂಡಿ ಬರ್ತಾ ಇದೆ. ಹಾಗೆಯೇ ದಂಪತಿಗಳ ನಡುವೆ ಇರ್ತಕ್ಕಂತಹ ಅನಾವಶ್ಯಕ ವಾದಗಳು, ಗಂಡ ಹೆಂಡತಿ ಮಧ್ಯೆ ಜಗಳಗಳು ಏನಾದರೂ ಇದ್ದರೆ ಈ ವರ್ಷದಲ್ಲಿ ಆ ಎಲ್ಲ ವಾದಗಳಿಗೆ ಒಂದು ಮುಕ್ತಿ ಅಂತಕ್ಕಂಥದ್ದು ಸಿಗುತ್ತೆ. ಹಾಗೆಯೇ ವಿದೇಶ ಪ್ರಯಾಣ ಯೋಗ ಇದೆ ಈ ವರ್ಷದಲ್ಲಿ. ಯಾರಾದರೂ ಫಾರಿನ್ಗೆ ಹೋಗಬೇಕು, ಅಲ್ಲಿ ಉದ್ಯೋಗ ಮಾಡಬೇಕು, ಇಲ್ಲ ವ್ಯಾಸಂಗ ಮಾಡಬೇಕು, ಅಲ್ಲಿ ಎಜುಕೇಷನ್ ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥವ್ರಿಗಿದ್ದರೆ ಅವರಿಗೆ ಉದ್ಯೋಗಕ್ಕಾಗಿ ಅಥವಾ ನಿಮಗೆ ವಿದೇಶ ಪ್ರಯಾಣ ಯೋಗ ಇದೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಅವರು ಉನ್ನತ ಹುದ್ದೆಯನ್ನು, ಉನ್ನತ ವಿದ್ಯೆಯನ್ನು ಪಡೆಯೋದಕ್ಕೆ ಉತ್ತಮ ಅವಕಾಶಗಳನ್ನು ಈ ವರ್ಷದಲ್ಲಿ ಪಡಿತಾರೆ. ಮತ್ತು ಇವರಿಗೆ ಸ್ವಲ್ಪ ಆಹಾರದ ಸಮಸ್ಯೆಯಿಂದ ಅನಾರೋಗ್ಯವನ್ನು ಉಂಟು ಮಾಡ್ಕೊಳ್ತಾರೆ. ಯಾಕೆಂದರೆ ಹೊರಗಡೆ ಇರ್ತಕ್ಕಂಥ ನಿಮಗೆ ಜಂಕ್ ಫುಡ್ಗಳಂತ ಅಥವಾ ಯಾವುದಾದ್ರೂ ಹೋಟೆಲ್ ಫುಡ್ ಅಂತ ತಿಂದ್ಬಿಟ್ಟು ಸ್ವಲ್ಪ ಆರೋಗ್ಯವನ್ನು ಹಾಳು ಮಾಡ್ಕೊತಾರೆ. ಆದಷ್ಟು ಮನೆಯಲ್ಲೇ ಶುಚಿಯಾಗಿ ರುಚಿಯಾಗಿ ಮಾಡಿಕೊಂಡು ಊಟ ಮಾಡೋದು ಉತ್ತಮವಾಗಿರುತ್ತೆ. ಹಾಗೆಯೇ ಇವರಿಗೆ ಈ ವರ್ಷದಲ್ಲಿ ಯಾವುದೇ ರೀತಿಯ ಸಂತೋಷಕ್ಕೆ ಕೊರತೆ ಇರೋದಿಲ್ಲ. ಮನೆಯಲ್ಲಿ ಸಂತೋಷ, ಸಂಭ್ರಮ ಅಂತಕ್ಕಂಥದ್ದು ಉಕ್ಕಿ ಹರಿತಾ ಇರುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಕಾಣಿಸ್ತಾ ಇದೆ. ಹಾಗೆಯೇ ನಿಮ್ಮ ಶತ್ರುಗಳಿಗೆ ನೀವು ಈ ವರ್ಷ ಸರಿಯಾಗಿರುವ ಪಾಠವನ್ನು ಕಲಿಸ್ತೀರಾ. ಕುಟುಂಬದ ಹಿರಿಯರಿಂದ ನೀವು ವಿವಾದಗಳೇನಾದರೂ ಇದ್ದರೆ ಇದಕ್ಕಿಂತ ಮುಂಚೆ ಆ ಎಲ್ಲ ವಿವಾದಗಳು ಮರೆತು ನಿಮ್ಮ ಸಂಬಂಧ ಒಂದು ಉತ್ತಮವಾಗಿರುತ್ತೆ. ಈ ವರ್ಷದಲ್ಲಿ ಹಣಕಾಸಿಗೆ ಯಾವುದೇ ರೀತಿಯ ತೊಂದರೆ ಇರಲ್ಲ. ಹಣಕಾಸಿನ ಮೂಲಗಳು ನಿಮಗೆ ಜಾಸ್ತಿ ಆಗುತ್ತೆ, ಹಣದ ಹರಿವು ಜಾಸ್ತಿ ಆಗುತ್ತೆ. ನಿಮ್ಮ ಮಕ್ಕಳು ಮನೆತನದಲ್ಲಿ ಉದ್ಯೋಗವನ್ನು ಆರಂಭಿಸ್ತಾರೆ. ಮನೆತನದ ಉದ್ಯೋಗ ಅಂದರೆ ಇವಾಗ ನೀವು ಮಾಡ್ತಾ ಇರ್ತಕ್ಕಂಥ ಬಿಸ್ನೆಸ್ ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ. ಹಾಗೆಯೇ ಈ ವರ್ಷದಲ್ಲಿ ಸ್ವಲ್ಪ ಕಣ್ಣಿನ ತೊಂದರೆಯನ್ನು ಕಾಣಿಸ್ತಾ ಇದೆ. ಆದಷ್ಟು ನೀವು ಆರೋಗ್ಯದ ಬಗ್ಗೆ ಜಾಗೃತಿಯನ್ನು ವಹಿಸಿ. ಹಾಗೆ ಎಲ್ಲರೂ ಹೆಚ್ಚು ಅಂದರೆ ಮೆಚ್ಚುವಂತೆ ಮೃದುವಾಗಿ ಮಾತಾಡ್ತೀರಾ ನೀವು. ಯಾರಿಗೂ ಕೂಡ ನಿಮ್ಮ ಮಾತಿಂದ ಹರ್ಟಾಗೋ ಥರ ನೀವು ಮಾತಾಡೋದಿಲ್ಲ. ನಿಮ್ಮ ಕುಟುಂಬದ ಹಿರಿಯರ ಬಗ್ಗೆ ಸ್ವಲ್ಪ ಗಮನ ಇರಲಿ, ಯಾಕೆಂದರೆ ಅವರಿಗೆ ಸ್ವಲ್ಪ ಆರೋಗ್ಯದ ತೊಂದರೆಗಳು ಕಾಣಿಸ್ತಾ ಇದೆ. ನಿಮ್ಮ ಕುಟುಂಬದ ತಂದೆ ತಾಯಿ ಆಗಿರ್ಬೋದು, ನಿಮ್ಮ ಇದರಲ್ಲಿ ಸ್ವಲ್ಪ ಆರೋಗ್ಯದ ತೊಂದರೆ ಕಾಣಿಸ್ತಾ ಇದೆ.
ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳ ನಿಮಗೆ ಸಹಾಯವನ್ನು ಮಾಡ್ತಾರೆ. ಯಾವುದಾದ್ರೂ ನಿಮಗೆ ಸಹಾಯ ಅವಶ್ಯಕತೆ ಇದ್ದಲ್ಲಿ ಅವರಿಂದ ನಿಮಗೆ ಸಹಾಯ ಸಹಕಾರ ಎರಡೂ ಕೂಡ ಸಿಗುತ್ತೆ. ನಿಮ್ಮ ಬಾಳ ಸಂಗಾತಿಗೆ ಸ್ವಲ್ಪ ಅನಾರೋಗ್ಯ ತೊಂದರೆ ಇರಬಹುದು. ಆದ್ದರಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ದಾಂಪತ್ಯದಲ್ಲಿ ಉತ್ತಮವಾದಂತಹ ನಿಮಗೆ ಬಾಂಧವ್ಯ ಇರುತ್ತೆ. ಉತ್ತಮವಾದಂತಹ ದಾಂಪತ್ಯ ನಿಮ್ಮದಾಗಿರುತ್ತೆ. ನೀವು ಈ ವರ್ಷದಲ್ಲಿ ತುಂಬ ಸೇವಿಂಗ್ಸನ್ನು ಮಾಡ್ತೀರಾ, ಹಣವನ್ನು ಹೂಡಿಕೆ ಮಾಡ್ತೀರಾ, ಹಾಗೆಯೇ ಹಣವನ್ನು ಸೇವಿಂಗ್ಸ್ ಕೂಡ ಮಾಡ್ತೀರಾ. ನೀವು ತುಂಬ ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣಿಸುತ್ತೆ. ಅಂದರೆ ತುಂಬ ಹಾರ್ಡ್ ವರ್ಕ್ ಮಾಡೋದ್ರಿಂದ ಕರೆಕ್ಟು ಟೈಮ್ ಟೈಮ್ಗೆ ಊಟ ಮಾಡೋದಾಗಲಿ, ಟೈಮ್ ಟೈಮ್ ನಿದ್ದೆ ಮಾಡೋದಾಗಲಿ ಕಮ್ಮಿ ಆಗೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆಗೆ ತೊಂದರೆ ಆಗ್ಬೋದು. ಆದ್ದರಿಂದ ಟೈಮ್ಗೆ ಟೈಮ್ಗೆ ಊಟ ಮಾಡಿ ನಿದ್ದೆ ಮಾಡೋದ್ರಿಂದ ನಿಮ್ಮ ತೊಂದರೆಗಳು ನಿವಾರಣೆ ಆಗುತ್ತೆ. ಹಾಗೆಯೇ ನಿಮ್ಮ ಸೋದರರಿಗೆ ನಿಮ್ಮಿಂದ ಸಹಾಯ ಆಗುತ್ತೆ ಈ ವರ್ಷದಲ್ಲಿ. ನಿಮ್ಮ ಸೋದರರೇನಾದರೂ ನಿಮ್ಮಿಂದ ಸಹಾಯವನ್ನು ನೀವು ಕೇಳಿದರೆ ಖಂಡಿತ ನೀವು ಈ ವರ್ಷ ಸಹಾಯ ಮಾಡ್ತೀರಾ. ಹಾಗೆಯೇ ಈ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ದೇವತಾ ಕಾರ್ಯಗಳು ಅಂದರೆ ಪೂಜೆಗಳು ಆಗಿರ್ಬೋದು, ಹೋಮಗಳಾಗಿರ್ಬೋದು ಮಾಡಿಸೋದಕ್ಕೆ ನಿಮಗೆ ಈ ವರ್ಷ ಆಸಕ್ತಿ ಹೆಚ್ಚಾಗುತ್ತೆ. ಗುರು ಹಿರಿಯರಿಂದ ನಿಮಗೆ ಸಹಾಯ ಅಂತಕ್ಕಂಥದ್ದು ದೊರೀತಾ ಇದೆ ಈ ವರ್ಷದಲ್ಲಿ. ನೀವು ದೈಹಿಕವಾಗಿ ಫಿಸಿಕಲಿ ನೀವು ತುಂಬ ಫಿಟ್ ಇರ್ತೀರಾ. ಹಾಗೆಯೇ ನೀವು ತುಂಬ ಬುದ್ಧಿವಂತರಾಗಿದ್ದರೂ ಕೂಡ ಯಾವುದೇ ರೀತಿಯ ಸಂದರ್ಭದಲ್ಲಿ ಬಂದರೂ ಕೂಡ, ಯಾವುದೇ ಕಷ್ಟ ಬಂದರೂ ಕೂಡ ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಅದನ್ನು ಬಗೆಹರಿಸುತ್ತೀರಾ. ನಿಮ್ಮ ಮಕ್ಕಳ ಜೀವನದಲ್ಲಿ ಒಂದು ಒಳ್ಳೆಯ ಯಶಸ್ಸು ಅಂತಕ್ಕಂಥದ್ದು ಕಾಣಿಸುತ್ತೆ. ನೀವು ಉತ್ತಮವಾದಂತಹ ಹಣದ ಉಳಿತಾಯವನ್ನು, ಹಣದ ಅರಿವು ನಿಮಗೆ ಈ ವರ್ಷದಲ್ಲಿ ಹೆಚ್ಚಾಗುತ್ತೆ. ಮತ್ತು ನೀವು ಯಾವಾಗಲೂ ಕೂಡ ನಿಮ್ಮ ಸ್ವಂತ ಕೆಲಸಗಳಲ್ಲಿ ಮಾತ್ರ ನೀವು ಪೂರ್ಣಗೊಳ್ತೀರಾ. ಬೇರೆಯವರ ವಿಷಯದಲ್ಲಿ ನೀವು ಯಾವತ್ತೂ ತಲೆ ಹಾಕುವುದಿಲ್ಲ. ಸ್ವಲ್ಪ ನೀವು ಮಾತನಾಡುವಾಗ ಎಚ್ಚರವಿರಲಿ. ಯಾಕೆಂದರೆ ನಿಮ್ಮ ಮಾತು ಬೇರೆಯವರಿಗೆ ತೊಂದರೆಯಾಗಬಾರದು. ಯಾಕೆಂದರೆ ನೀವು ಮಾತಾಡುವ ಉದ್ದೇಶ ಆಗಿರೋದಿಲ್ಲ, ಬಟ್ ಬೇರೆಯವರು ಅರ್ಥ ಮಾಡ್ಕೊಳ್ಳೋ ರೀತಿ ಆ ಥರ ಇರುತ್ತೆ. ಆದ್ದರಿಂದ ಮಾತನಾಡುವಾಗ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಗಮನ ಇರಲಿ. ಹೆಣ್ಣು ಮಕ್ಕಳಿಗೆ ಈ ವರ್ಷದಲ್ಲಿ ವೃಷಭ ರಾಶಿಯವರಿಗೆ ಅತ್ಯುತ್ತಮವಾದಂತಹ ವಿವಾಹ ಯೋಗ ಅಂತಕ್ಕಂಥದ್ದು, ನೀವು ಬಯಸಿರುವಂತಹ ವರ ನಿಮಗೆ ಸಿಗುತ್ತೆ. ಮತ್ತು ಹೃದಯ ತೊಂದರೆ ಇರುವವರು ಸ್ವಲ್ಪ ಎಚ್ಚರ ವಹಿಸಿ. ಹಾರ್ಟ್ ಪ್ರಾಬ್ಲಮ್ ಏನಾದ್ರು ಇದ್ದರೆ ಈ ವರ್ಷದಲ್ಲಿ ಸ್ವಲ್ಪ ನೀವು ಜಾಗೃತಿಯಾಗಿರಬೇಕಾಗುತ್ತೆ. ಸ್ವಲ್ಪ ನಿಮ್ಮ ತಾಯಿಯವರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ, ಯಾಕೆಂದರೆ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸುವುದು ಅವಶ್ಯಕತೆ ಇರುತ್ತೆ. ಐಷಾರಾಮಿ ಅಂದರೆ ಈ ವರ್ಷದಲ್ಲಿ ನಿಮಗೆ ವಾಹನ ಯೋಗ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ವಾಹನ ಯೋಗ ಇದೆ, ಹಾಗೇನೇ ವಿವಾಹ ಯೋಗ ಇದೆ. ಎಲ್ಲ ಯೋಗಗಳು ನಿಮಗೆ ಈ ವರ್ಷದಲ್ಲಿ ಕಾಣ್ಬರ್ತಾ ಇದೆ. ಮತ್ತು ಇನ್ನು ನಾವು ಹಣಕಾಸಿನ ವ್ಯವಹಾರಗಳಲ್ಲಿ ನೀವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ನೀವು ಯಾವತ್ತೇ ಆದರೂ ಯಾರಿಗೂ ಕೂಡ ಸಾಲವನ್ನು ಕೊಡೋಕೆ ಹೋಗಬೇಡಿ. ಸಾಲವನ್ನು ಕೊಡಿಸೋರಿಗೆ ದಯವಿಟ್ಟು ಜಾಮೀನು ಕೊಡೋದು, ಅವರ ಮಧ್ಯವರ್ತಿಯಾಗಿ ನೀವು ಯಾವತ್ತೂ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಆಗುವಂತಹ ನಷ್ಟಗಳು, ಅವಮಾನಗಳು ಹೆಚ್ಚಾಗುತ್ತೆ. ನೀವು ಯಾವಾಗಲೂ ಕೂಡ ನಾಯಕತ್ವದ ಒಂದು ಗುಣವನ್ನು ನೀವು ಬೆಳೆಸ್ಕೊಳ್ತೀರಾ. ಹಾಗೆಯೇ ಕುಟುಂಬದ ಆರೋಗ್ಯದ ಬಗ್ಗೆ ಈ ವರ್ಷದಲ್ಲಿ ನೀವು ನಿಮ್ಮ ಹೆಂಡತಿಯ ಏನಾದರೂ ತಪ್ಪು ಮಾಡಿದ್ರೆ ಅದನ್ನು ಕ್ಷಮಿಸಿಬಿಟ್ಟು ಅದರಿಂದ ನೀವು ಮುಂದೆ ಹೋಗ್ತೀರಾ. ಅದನ್ನೇ ಇಟ್ಕೊಂಡು ನೀವು ಜಗಳ ಮಾಡೋದಾಗಲಿ ಅದನ್ನು ಮಾಡೋದಿಲ್ಲ. ಹಾಗೆಯೇ ನೀವು ಯಾವುದೇ ಕಾರ್ಯಗಳನ್ನು ಪ್ರಾರಂಭಿಸುತ್ತೀರೋ ಆ ಕಾರ್ಯವನ್ನು ಸಂಪೂರ್ಣಗೊಳಿಸ್ತೀರಾ ಈ ವರ್ಷದಲ್ಲಿ. ನೀವು ಇದಕ್ಕೂ ಮೊದಲು ಯಾವುದಾದ್ರೂ ಕೆಲಸವನ್ನು ಮಾಡಿ ಅರ್ಧಕ್ಕೆ ನಿಂತಿದ್ದರೆ ಆ ಕೆಲಸಗಳು ಕೂಡ ಈ ವರ್ಷದಲ್ಲಿ ಮುಂದುವರಿದು ಕಂಪ್ಲೀಟ್ ಆಗುತ್ತೆ. ಅದರಿಂದ ನಿಮಗೆ ಉತ್ತಮ ಧನ ಆದಾಯ ಕೂಡ ಬರುತ್ತೆ. ಅಂದರೆ ನೆರೆಮನೆ ಅಂದರೆ ಪಕ್ಕದವ್ರ ಜೊತೆ ಸ್ವಲ್ಪ ನೆರೆಹೊರೆಯವರು ಅಂತ ಇರ್ತಾರಲ್ಲ, ಅವರೊಂದಿಗೆ ಸ್ವಲ್ಪ ನಿಮಗೆ ವಿವಾದಗಳು ಕಾಣಿಸುತ್ತೆ ಈ ವರ್ಷದಲ್ಲಿ. ಹಾಗೆಯೇ ಮಧ್ಯವಯಸ್ಕರಿಗೆ ನಿಮಗೆ ವಿವಾಹವಾಗುತ್ತೆ. ಸಂಗಾತಿಯಿಂದ ಹಣದ ತೊಂದರೆ ಕಂಡುಬರುತ್ತೆ ಈ ವರ್ಷದಲ್ಲಿ. ಹಾಗೆಯೇ ಪ್ರವಾಸವನ್ನು ಮಾಡ್ತೀರಾ ಈ ವರ್ಷದಲ್ಲಿ. ಸ್ವಲ್ಪ ಟ್ರಿಪ್ಗಳಿಗೆ ಹೋಗೋದು, ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಟ್ರಿಪ್ಗಳಿಗೆ ಹೋಗೋದು. ಹಾಗೆಯೇ ಹಣಕಾಸಿನ ವ್ಯವಹಾರಗಳಲ್ಲಿ ನಿಮಗೆ ವಿಶೇಷವಾದಂತಹ ಜ್ಞಾನ ಇರುತ್ತೆ. ಈ ರೀತಿ ಒಟ್ಟಾರೆಯಾಗಿ ನೋಡಿದ್ರೆ ವೃಷಭ ರಾಶಿಯವರಿಗೆ ಈ ವರ್ಷದಲ್ಲಿ ಎಲ್ಲವೂ ಕೂಡ ಶುಭ ಫಲಗಳೇ ಕಾಣಿಸ್ತಾ ಇದೆ. ಈ ವೃಷಭ ರಾಶಿಯವರು ಏನಾದರೂ ಪರಿಹಾರಗಳನ್ನು ಮಾಡ್ಕೋಬೇಕಾದ್ರೆ ಅವಶ್ಯಕತೆ ಇಲ್ಲ. ಆದರೂ ಕೂಡ ನಿಮಗೆ ಹೆಚ್ಚಿನ ನಿಮಗೆ ಒಂದು ಒಳ್ಳೆಯದಾಗಲಿ ಅಂತ ನೀವೇನಾದ್ರು ಬಯಸೋದಾದರೆ ಪ್ರತಿದಿನ ನೀವೇನು ಮಾಡಬೇಕು ಅಂತಂದರೆ ಶ್ರೀ ಲಕ್ಷ್ಮೀ ನಮ ನರಸಿಂಹಸ್ವಾಮಿಗೆ ಪಂಚಾಮೃತ ಅಭಿಷೇಕ ಮಾಡಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಆರೋಗ್ಯದ ತೊಂದರೆಗಳು ನಿಮಗೆ ಕಡಿಮೆ ಆಗುತ್ತೆ. ಹಾಗೆಯೇ ನೀವು ಗೋಧಿಯನ್ನು ದಾನ ಮಾಡೋದು ಅಥವಾ ಬಿಳಿ ಬಟ್ಟೆಯನ್ನು ದಾನ ಮಾಡೋದ್ರಿಂದ ನಿಮಗೆ ಆಗುವಂತಹ ಖರ್ಚುಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಒಟ್ಟಾರೆಯಾಗಿ ನೋಡಿದ್ರೆ ಈ ವೃಷಭ ರಾಶಿಯವರಿಗೆ ಉತ್ತಮ ಫಲಗಳೇ ಇದೆ ಈ ವರ್ಷದಲ್ಲಿ. ಯಾವುದೇ ರೀತಿಯಾದಂತಹ ತೊಂದರೆಗಳು ಇಲ್ಲ. ಈ ವರ್ಷದ ಅದೃಷ್ಟ ರಾಶಿಯಾಗಿರುತ್ತೆ ಅಂತ ಹೇಳ್ತಾ ನಿಮಗೆ ಆ ದೇವರ ಆಶೀರ್ವಾದ ಇರಲಿ, ನೀವು ಕಂಡಂಥ ಕನಸುಗಳೆಲ್ಲವೂ ನನಸಾಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರಾಶಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.